ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ಸೋರೆಕಾಯಿ ಹಲ್ವಾ ಮಾಡ್ತಿದ್ದೀನಿ. ನೀವು ಯಾರಾದರೂ ಸೋರೆಕಾಯಿ ಹಲ್ವಾ ಟ್ರೈ ಮಾಡಿಲ್ಲ ಅಂದರೆ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಮೊದಲಿಗೆ ಸೋರೆಕಾಯಿ ಸಿಪ್ಪೆ ಎಲ್ಲ ತೆಕ್ಕೋಬೇಕು. ನೀಟಾಗಿ ಸಿಪ್ಪೆ ಎಲ್ಲ ತೆಕ್ಕೊಳ್ಳಿ. ಬಲ್ತಿರೋ ಸೋರೆಕಾಯಿ ತಗೋಬೇಡಿ, ಸ್ವಲ್ಪ ಎಳೆದಿರೋದು ತಗೊಳ್ಳಿ, ತುಂಬ ಚೆನ್ನಾಗಾಗುತ್ತೆ ಹಲ್ವಾ ಮತ್ತು ತುಂಬ ಬೇಗ ಬೇಯುತ್ತೆ. ಬಲ್ತಿರೋದಾದರೆ ಸ್ವಲ್ಪ ಲೇಟ್ ಆಗುತ್ತೆ ಬೇಯೋಕ್ಕೆ. ಇದೇ ಥರ ಬೂತ್ ಕುಂಬಳಕಾಯಿ ಮತ್ತು ಸಿಹಿ ಕುಂಬಳಕಾಯಿ ಅದರಿಂದನೂ ಹಲ್ವಾ ಮಾಡ್ಬೋದು. ಮುಂದೆ ಬರೋ ವೀಡಿಯೋಸಲ್ಲಿ ಎಲ್ಲ ಹಲ್ವಾ ಮಾಡೋ ರೆಸಿಪಿ ಎಲ್ಲ ತೋರಿಸ್ತೀನಿ. ಸಿಪ್ಪೆ ಎಲ್ಲ ತೆಗೆದಾದ್ಮೇಲೆ ಒಂದ್ಸಲಿ ತೊಳ್ಕೊಳ್ಳಿ ಸೋರೆಕಾಯಿ. ಅದಾದಮೇಲೆ ಕಟ್ ಮಾಡಿ ಒಳಗೆ ಬೀಜ ಇರೋದು ಎಲ್ಲ ತೆಗೆದುಹಾಕಿ. ಸೋರೆಕಾಯಿ ತರಬೇಕಾದ್ರೇ ಎಳೆ ಸೋರೆಕಾಯಿ ನೋಡಿ ತರಬೇಕು, ಇಲ್ಲ ಅಂದರೆ ಚೆನ್ನಾಗಿ ಬೇಯಲ್ಲ ಮತ್ತು ಬೀಜನೂ ಜಾಸ್ತಿ ಇರುತ್ತೆ ಒಳಗೆ, ಚೆನ್ನಾಗಿರಲ್ಲ. ನಮಗೆ ಸೋರೆಕಾಯಿ ಇಷ್ಟು ದೊಡ್ಡದು ಜಾಸ್ತಿ ಆಗ್ಬೋದು ಅಂತ ಕಾಣಿಸುತ್ತೆ, ಆದರೆ ಬೇಯ್ತಾ ಬೇಯ್ತಾ ಅದು ಸ್ವಲ್ಪ ಆಗೋಗುತ್ತೆ ಹಲ್ವಾ. ಎಲ್ಲ ಕಟ್ ಮಾಡಿಕೊಂಡು ನೀಟಾಗಿ ಬೀಜ ಎಲ್ಲ ತೆಕ್ಕೊಳ್ಳಿ. ಕಟ್ ಮಾಡಿ ಬೀಜ ಎಲ್ಲ ರಿಮೂವ್ ಮಾಡಿ ಆದಮೇಲೆ ತುರ್ಕೋಬೇಕು. ಸಣ್ಣದಿರುತ್ತಲ್ಲ ತುರಿಯೋದು, ಅದ್ರಲ್ಲಿ ತುರ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಎಲ್ಲ ತುರಿದು ಆದಮೇಲೆ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಳ್ಳಿ. ಅದರಲ್ಲಿ ನಿಮಗೆ ಎಷ್ಟು ಬೇಕು ಅಷ್ಟು ಒಂದು 2 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಇದಕ್ಕೆ ಯಾರು ಅಷ್ಟು ಡ್ರೈ ಫ್ರೂಟ್ಸ್ ಹಾಕಲ್ಲ, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ.
ತುಪ್ಪ ಹಾಕಿ ಆದಮೇಲೆ ಸೋರೆಕಾಯಿ ಏನು ತುರಿದಿರ್ತೀವಿ ಅದನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಹುರ್ಕೋಬೇಕು. ಸ್ವಲ್ಪ ನೀರು ಬಿಡುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ಅದಾದಮೇಲೆ ಹಾಲು ಹಾಕ್ಕೊಳ್ಳಿ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ಎಷ್ಟು ಬೇಯಕ್ಕೆ ಬೇಕು ಅಷ್ಟು ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡಬೇಕು ಅದನ್ನು. ಸೋರೆಕಾಯಲ್ಲೂ ನೀರು ಬಿಡುತ್ತೆ ಮತ್ತು ಹಾಲು ಹಾಕಿರ್ತೀವಿ, ಅದೆಲ್ಲ ಚೆನ್ನಾಗಿ ಬೇಯೋವರೆಗೂ ಬೇಯಿಸ್ಕೋಬೇಕು. ಮಧ್ಯ ಮಧ್ಯ ಲಿಡ್ ಓಪನ್ ಮಾಡಿ ಮಿಕ್ಸ್ ಮಾಡ್ಕೋತಾ ಇರಿ, ನೋಡ್ತಾ ಇರಿ. ಕನ್ಸಿಸ್ಟೆನ್ಸಿ ನಿಮಗೆ ಗೊತ್ತಾಗುತ್ತೆ ಬೆಂದಿದೆಯಾ ಬೆಂದಿಲ್ವಾ ಅಂತ. ಒಂದು ಅರ್ಧ ಬೆಂದ ಆದಮೇಲೆ ಶುಗರ್ ಹಾಕ್ಕೊಳ್ಳಿ. ನೀವು 1 ಕಪ್ ಸೋರೆಕಾಯಿ ತೊಗೊಂಡಿದ್ರೆ ಒಂದು 3/4 ಕಪ್ ಶುಗರ್ ಹಾಕಿ. ಇದು ಫುಡ್ ಕಲರ್ ಅಂದ್ಕೋಬೇಡಿ, ಫುಡ್ ಕಲರಲ್ಲ ಇದು. ಇದು ಅರಿಶಿನ ಮತ್ತು ನೀರು ಮಿಕ್ಸ್ ಮಾಡಿ ಸ್ವಲ್ಪ ಕಲರ್ ಬರಲಿ ಅಂತ ಹಾಕ್ತಿರೋದು. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಫುಡ್ ಕಲರೆಲ್ಲ ನಾನು ಯೂಸ್ ಮಾಡೋದೇ ಇಲ್ಲ. ಅದಕ್ಕೆ ಸ್ವಲ್ಪ ಒಂದೇ ಒಂದು ಸ್ವಲ್ಪ ಚಿಟಿಕೆ ಅರಿಶಿನ ಮತ್ತು ಅದಕ್ಕೊಂದು 2 ಟೇಬಲ್ ಸ್ಪೂನ್ ವಾಟರ್ ಹಾಕಿ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಶುಗರು ಮತ್ತು ಅರಿಶಿನದ ನೀರು ಎಲ್ಲ ಹಾಕಿ, ಶುಗರ್ ಹಾಕಿದ ತಕ್ಷಣ ನೀರು ಬಿಡುತ್ತೆ, ಅದೆಲ್ಲ ಹಿಂಗೋವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಈಗ ಲಿಡ್ ಕ್ಲೋಸ್ ಮಾಡಬಾರ್ದು, ಹಾಗೆ ಹುರ್ಕೋಬೇಕು. ಅದಾದಮೇಲೆ ನಾನು ಸ್ವಲ್ಪ ಹಾಲಿನ ಕೆನೆ ಹಾಕಿದ್ದೀನಿ. ನೀವು ಬೇಕಿದ್ದರೆ ಹಾಲು ಪೌಡರ್ ಹಾಕ್ಕೋಬೋದು, ಇಲ್ಲ ಕೋವಾ ಹಾಕ್ಕೋಬೋದು. ಒಂದು ಸ್ಪೂನ್ ತುಪ್ಪ ಹಾಕಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಹುರ್ಕೊಂಡ್ರೆ ರೆಡಿ ಆಯಿತು ಟೇಸ್ಟಿಯಾಗಿರೋ ಹಲ್ವಾ. ತುಂಬ ಚೆನ್ನಾಗಿರುತ್ತೆ. ಯಾರಾದ್ರು ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ. ಬಾಯ್.